ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಸಮೀಪದ ನಾಗಬೇನಾಳ ಗ್ರಾಮದ ಅಖಂಡೇಶ್ವರ ಶರಣರ ಗದ್ದುಗೆ ಪಕ್ಕ ಲಕ್ಷ್ಮೀ ದೇವಸ್ಥಾನದಲ್ಲಿ ಸೋಮಲಿಂಗೇಶ್ವರ ಶ್ರೀಗಳು ಒಂದೂರ ಎಂಟು ದಿನಗಳ ಕಾಲ ಮೌನಾನುಷ್ಠಾನಕ್ಕೆ ಕುಳಿತಿರುವುದು. ಶ್ರೀಗಳ ದರ್ಶನ ಪಡೆಯಲು ಭಕ್ತರು ದಂಡೆ ಹರಿದು ಬರುತ್ತಿರುವ ದೃಶ್ಯ. ಲೋಕ ಕಲ್ಯಾಣಕ್ಕಾಗಿ ಮೌನಾನುಷ್ಠಾನ. ಭಕ್ತರ ಆಸೆಗೆ ಸಾಕ್ಷಿಯಾದ ನಾಗಬೇನಾಳದ ಶ್ರೀ ಕ್ಷೇತ್ರ ನಾಲತವಾಡ ವಿಶ್ವದ ಹಿತಕ್ಕಾಗಿ ಮೌನದಿಂದ ಆಚರಿಸುತ್ತಿರುವ ಭಕ್ತಿ ಭಾವನೆಗೆ ಸಾಕ್ಷಿಯಾಗಿದೆ. ನಾಗಬೇನಾಳ ಗ್ರಾಮದ ಅಖಂಡೇಶ್ವರ ಶರಣರ ಗದ್ದುಗೆ ಸಮೀಪವಿರುವ ಲಕ್ಷ್ಮೀ ದೇವಾಲಯ. ಈ ಪವಿತ್ರ ಸ್ಥಳದಲ್ಲಿ ಸೋಮಲಿಂಗೇಶ್ವರ ಶ್ರೀಗಳು ಪ್ರಾರಂಭಿಸಿರುವ ಒಂದೂರ ಎಂಟು ದಿನಗಳ ಮೌನಾನುಷ್ಠಾನ ಕಾರ್ಯಕ್ರಮ ಈಗಾಗಲೇ ಭಕ್ತರ ಶ್ರದ್ಧೆಗೆ ಕೇಂದ್ರ ಬಿಂದುವಾಗಿದ್ದು, ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆಯು ಹೆಚ್ಚುತ್ತಿದೆ. ಈ ದೇವಾಲಯವು ವಿಶೇಷತೆಯೊಂದನ್ನು ಹೊಂದಿದ್ದು, ಇದು ಸುಮಾರು ಐನೂರು ವರ್ಷ ಹಳೆಯದಾದ ಬೃಹತ್ ಆಲದ ಮರದ ಕೆಳಗೆ ನಿರ್ಮಿಸಲಾಗಿದೆ. ಕಾಲಚಕ್ರದ ಬದಲಾವಣೆಯು ನಡೆಯುವು ತನ್ನ ಪವಿತ್ರತೆಯನ್ನು ಕಾಪಾಡಿಕೊಂಡಿರುವ ಈ ಸ್ಥಳವು ಈಗ ಶ್ರೀಗಳ ಮೌನಾನುಷ್ಠಾನದ ಮೂಲಕ ಮತ್ತಷ್ಟು ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾಗುತ್ತದೆ. ಆಧ್ಯಾತ್ಮಿಕ ಶುದ್ಧತೆ ಮತ್ತು ವಿಶ್ವ ಶಾಂತಿಗೆ ಪ್ರಾರ್ಥನೆ ಮೂಲಕ ಮಾಲಿಂಗ್ಪುರದ ಇವರು ಈ ಹಿಂದೆ ಕೇರಳದಲ್ಲಿ ಇಪ್ಪತ್ತೊಂದು ದಿನ ಹಾಗೂ ನೇಪಾಳದಲ್ಲಿ ನಲವತ್ತೊಂದು ದಿನಗಳ ಕಾಲ ಮೌನಾನುಷ್ಠಾನ ನಡೆಸಿದ್ದರು. ನಂತರ ಒಂದೂರ ಎಂಟು ದಿನಗಳ ಕಾಲ ಮೌನಾನುಷ್ಠಾನಕ್ಕೆ ಸೂಕ್ತವಾದ ಸ್ಥಳ ಹುಡುಕಿಕೊಂಡು ಸುಮಾರು ದಿನಗಳ ನಂತರ ನಾಗಬೇನಾಳ ಗ್ರಾಮದ ಲಕ್ಷ್ಮೀ ದೇವಸ್ಥಾನವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಸ್ಥಳ ಅತ್ಯಂತ ಪವಿತ್ರ ಸ್ಥಳವಾಗಿದ್ದು, ಇಲ್ಲಿ ಮೌನಾನುಷ್ಠಾನ ನಡೆಸಲು ಉತ್ತಮವೆಂದು ಫೆಬ್ರವರಿ ಇಪ್ಪತ್ತೆರಡರಂದು ಅನುಷ್ಠಾನಕ್ಕೆ ಕುಳಿತಿದ್ದಾರೆ. ಜೂನ್ ಹನ್ನೊಂದರಂದು ಅನುಷ್ಠಾನ ಸಂಪನ್ನ ಕಾರ್ಯಕ್ರಮ ನಡೆಯಲಿದೆ. ಸೋಮಲಿಂಗೇಶ್ವರ ಶ್ರೀಗಳು ಯಾವುದೇ ಮಾತನಾಡದೆ ನಿಶಬ್ದದಲ್ಲಿ ಲೋಕದ ಶಾಂತಿ, ಪ್ರೀತಿ ಮತ್ತು ಸಮೃದ್ಧಿಗಾಗಿ ಧ್ಯಾನ ಜಪದ ಮೂಲಕ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಮೌನವು ಕೇವಲ ಶಬ್ದವಿಲ್ಲದಿರುವ ಸ್ಥಿತಿಯಲ್ಲ, ಅದು ಆತ್ಮವಿಚಾರ, ತ್ಯಾಗ ಮತ್ತು ಲೋಕೋಪಕಾರದ ಸಾಧನೆಯ ಒಂದು ದಾರಿ ಎಂಬುದನ್ನು ಈ ಅನುಷ್ಠಾನ ತಿಳಿಸುತ್ತದೆ. ಭಕ್ತರ ದಂಡು. ಶ್ರೀಗಳು ಕಳೆದ ಹಲವು ದಿನಗಳಿಂದ ಅನುಷ್ಠಾನ ನಡೆಸುತ್ತಿರುವ ವಿಷಯ ವೇಗವಾಗಿ ಹರಡುತ್ತಿರುವ ಕಾರಣ ಸುತ್ತಮುತ್ತಲಿನ ಹಳ್ಳಿಯ ಭಕ್ತರು ಹಾಗೂ ದೂರದಿಂದ ಸಾವಿರಾರು ಭಕ್ತರು ಶ್ರೀಗಳ ದರ್ಶನ ಪಡೆಯಲು, ಆಶೀರ್ವಾದ ಪಡೆಯಲು ಹಾಗೂ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲು ಹರಿದು ಬರುತ್ತಿದ್ದಾರೆ. ಶ್ರೀಗಳು ಕಳೆದ ತೊಂಬತ್ನಾಲ್ಕು ದಿನಗಳಿಂದ ಇಲ್ಲಿ ಮೌನಾನುಷ್ಠಾನಕ್ಕೆ ಕುಳಿತಿದ್ದಾರೆ. ಈ ಸ್ಥಳದಲ್ಲಿ ಮೌನಾನುಷ್ಠಾನ ಮಾಡಲು ಶ್ರೀಗಳು ಹಲವು ದಿನಗಳಿಂದ ಹುಡುಕಾಟ ನಡೆಸಿದ್ದಾರೆ. ದರ್ಗಾ, ಸ್ಮಶಾನ ಹಾಗೂ ಹಳ್ಳದ ಮಧ್ಯೆ ಒಂದು ಬೃಹತ್ ಆಲದ ಮರ ಇದೆ. ಇಂಥ ಪವಿತ್ರ ಸ್ಥಳ ಕಾಶಿಯಲ್ಲಿ ಹಾಗೂ ನೇಪಾಳದಲ್ಲಿ ಬಿಟ್ಟರೆ ನಾಗಬೇನಾಳದಲ್ಲಿ ಮಾತ್ರ ಇರುವುದು ಎಂದು ಶ್ರೀಗಳು ಹೇಳಿದ್ದಾರೆ. ಆ ಕಾರಣಕ್ಕೆ ಶ್ರೀಗಳು ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಭೀಮಪ್ಪ ರಕಸಿ, ಸ್ಥಳೀಯ ನಿವಾಸಿ. ಶ್ರೀಗಳು ಅನುಷ್ಠಾನಕ್ಕೆ ಕುಳಿತ ನಂತರ ಕೇವಲ ಹದಿನೈದು ದಿನಗಳ ಮಾತ್ರ ಹಾಲು, ಬೆಳಗ್ಗೆ ಹಾಲು ಅರ್ಧ ಬಟ್ಲ ಬೇವಿನ ಎಲೆಯ ರಸ ಮಾತ್ರ ಸೇವನೆ ಮಾಡುತ್ತಿದ್ದಾರೆ. ಯಾರೊಂದಿಗೂ ಮಾತನಾಡದೆ ಏಕಾಂತರಲ್ಲಿ ದೇವರ ಧ್ಯಾನ ಮಾಡುತ್ತಿದ್ದಾರೆ. ಮೌನಾನುಷ್ಠಾನ ಮುಕ್ತಾಯ ಸಮಾರಂಭಕ್ಕೂ ಮುನ್ನ ಸಾಕಷ್ಟು ಪೂಜೆ ಪುನಸ್ಕಾರ ಜರುಗಲಿವೆ. ಯಮನಪ್ಪ ಕೊಂಡಗೋಳಿ, ಸ್ಥಳೀಯ ನಿವಾಸಿ. ಮಾಲಿಂಗ್ಪುರದಿಂದ ನಾಗಬೇನಾಳ ಕ್ಷೇತ್ರವನ್ನು ಹುಡುಕಿಕೊಂಡು ಬಂದು ಲೋಕ ಕಲ್ಯಾಣಕ್ಕಾಗಿ ಮೌನಾನುಷ್ಠಾನ ನಡೆಸುತ್ತಿದ್ದಾರೆ. ಶ್ರೀಗಳಿಗೆ ಭೇಟಿಯಾಗಿದ್ದೇವೆ, ಅವರಿಂದ ಆಶೀರ್ವಾದ ಪಡೆದುಕೊಂಡಿದ್ದೇವೆ. ಅವರಿಂದ ನಮ್ಮ ಕ್ಷೇತ್ರ ಮತ್ತಷ್ಟು ಧಾರ್ಮಿಕ ನಂಬಿಕೆಯನ್ನು ಪಡೆದುಕೊಂಡಿದೆ. ಬಾಪು ಸಾಹೇಬ್ ದೇಶ್ಮುಖ್.
ನಾನು ಬಂದು ಹೋಗ್ಯಾರಪ್ಪ. ಮುಂದ ಮುಂದಕ್ಕೆ ಬಾರಿ ಇದು.
ಮಗ ಮಗ ಬರ್ತಾನ.
ಹ್ಮ್.
ಹ್ಞೂ. ದೇವಿ ಇಲ್ಲಿ ಅಲ್ಲಿ ಇಲ್ಲಿ ಇವು ಇವು ದೇವಿದು ಅಲ್ಲಿ ವ್ಯಾಪಾರ ಐದ ದೇವಿ ಅದ.
ದೇವಿ ದೇವಿ.
ಅವರು ಇವು ಜರ ಚಲೋ
ಇದು ವ್ಯವಸ್ಥೆ.
ಕಟ್ಟೈತಿ. ಒಂಜರ ನಿಮ್ಗೆ ತೊಡಕೆದಂತಾರೆ ಮಾಡಿಸಿಟ್ಟಿವಿ, ಕಟ್ಟ ಹಾಕಿ ಒಟ್ಟು ಮುಂದೆ ಇದಾಗಲ್ಲ. ಪರಿಹಾರ ಮಾಡ್ತಾರೆ.
ಅದು ವ್ಯಾಪಾರ ಚಲೋ ಐತಿ.
ಇನ್ನೆರಡು ವರ್ಷ ಇನ್ನೆರಡು ವರ್ಷಕ್ಕೆ ಇನ್ನೂ ಭಾರಿ.
ನೋಡ್ರಿ, ಇಲ್ಲ ಮುಂದಿಂದು ಚಾನ್ಸ್ ಯಾವ್ದಾರು ಇದ್ರು ಗ್ಯಾರಂಟಿ ಅಂತ ಕಟ್ಟು ಒಬ್ಬ ಒಬ್ಬ ಕಟ್ಟ
ಇದು
ಅದನ್ನ ಈ ಅಲ್ಲೇ ಮಗ್ಲನ ನಿಮ್ಗೆ ಅಲ್ಲೇ ಮಗ್ಲನ ವ್ಯವಸ್ಥೆ
ಯಾವ ಬೆಳೆ ತಿನ್ನಂದಾಗ ಮಗ್ಲಿದ್ದಾರ.
ಮಗ್ಲ ಕಟ್ ಹಾಕ್ಯಾರ್ರಿ ಮನೆಗೆ. ಅಲ್ಲಿ ಏನಾಗೋದು
ನಮ್ಮ ನಮ್ಮವ್ರದೆಲ್ಲ ಬಂದಿಲ್ಲ.
ದೇವಿ ದೇವಿದ ನಿಮ್ಗೆ ವರ ಕೊಡೋಣ ಶಕ್ತಿ ಐತಂತ ದೇವಿ. ನಿಮ್ಗೇನು ಪೂಜೆ ಮಾಡಿಲ್ಲ,
ದೇವಿ ಪೂಜೆ
ಅಕ್ಕಿಗೆ ಮಾಡಬೇಕು. ಐತಿ ಎಲ್ಲ. ಈಗ ಒಮ್ಮೆನೆ ಒತ್ತಡ ಇದು ಎಲ್ಲ ಮುಂದಿಂದ ಯಾಕಂದ್ರೆ ಸತ್ಯನ ಬರ್ತದೆ. ಇದನ್ನ ಅಲ್ಲಂದನ ಇವ್ರು ತಗೊಂಡ ಮಾಡ್ತಾರೆ. ಇವ್ರು ಕರೆಸಿ ಆ ದೇವಿ ಇದನ್ನ ಮಾಡೋದು ಮಾಡಮಂತಾರೆ ಅವ್ರು. ನೀವು ಹಾಳೆ ಕೊಡಿ, ಹಾಳೆ ಅಲ್ಲ, ಹೊಸ ಹಾಳೆ ಕೊಡಿ.
ಇಲ್ಲ ಒಂದು
ಮೂವತ್ತೈದಕ್ಕೆ ಹುಡುಗನ್ ಕರ್ಕೊಂಬರ್ಲಿ.
ಒಂಬತ್ತು ಹೋಮ ಮಾಡ್ತೀವಲ್ರಿ, ಮಾಡಿ ಅದ
ಹಾ. ಅವಾಗ ಇವ್ರು ಪೂಜೆ ಮಾಡಿ
ದೇವ್ರ ಹೆಸರಿಟ್ಟು ಪೂಜೆ ಮಾಡ್ಕೊಂಡ್ರಿ.
ಕಾಳು ಕಾಳು
ಸೋಮಲಿಂಗೇಶ್ವರ ಅಂತ ಇವರು ಜನ್ಮಸ್ಥಳ ಮಾಲಿಂಗಪುರ. ಅಲ್ಲಿಂದ ಇವರು ಸುಮಾರಾಗಿ ಸುತ್ತಮುತ್ತ ಹಳ್ಳಿಲಿ ಒಂದು ನಾಲ್ಕು ತಿಂಗಳು ಹುಡುಕ್ಯಾಡ್ರಿ, ಜಾಗ ಸಿಕ್ಕಿದಿಲ್ರಿ. ತೀರ್ಥ ಅಂತ ಇಲ್ಲಿ ಒಂದು ಹಳ್ಳಿಯಾಗ್ರಿ, ಅಲ್ಲಿ ಎರಡು ತಿಂಗಳು ಉಳಿದ್ರಂತ್ರಿ ಅವ್ರು ಇಲ್ಲಿ ಜಾಗ ಸಿಗಕ್ಕೆ. ಈ ಜಾಗ ಪ್ರಸಿದ್ಧವಾದ ಜಾಗ ಅಂತ ಇದು ನಮ್ದು ಈ ಭಾಗದಾಗ ಉತ್ತರ ಕರ್ನಾಟಕ ಗೊತ್ತಿಲ್ಲ, ನಮ್ಮ ಕನ್ನಡದಾಗ ಗೊತ್ತಿಲ್ಲ. ಇದು ಮೂರೇ ಸ್ಥಳ ಅಂತಾರೆ ಅದು. ಒಂದು ಕೇರಳ, ಒಂದು ಕಾಶಿ, ಇದೊಂದು ನಾಗಬೆನ್ನಳ. ಅಂದ್ರೆ ಇದು ಮೊದಲ ನೇಪಾಳದವ್ರು ಅಜ್ಜರು ಬಂದಿದ್ರು ಇಲ್ಲಿ. ಇಲ್ಲಿ ಆ ಗದಗ ಐತಿ ನೇಪಾಳದವ್ರು ಇಲ್ಲಿ ಕುಂತು ಈ ಜಾಗ ಎಷ್ಟೈತಿ ಅಂತ ಹೇಳಿದ್ರು. ಇವ್ರು ಅಲ್ಲಿಂದ ತಪಸ್ಸು ಮಾಡಿ ಬಂದಾರ ಎರಡು ತಲ್ರಿ. ಈಗ ಇವ್ರು ಹುಡುಕಾಡ್ಕೊಂಡು ಈ ಸ್ಥಳದ ಅಂತಂದ್ರೆ ಈ ಕಡೆ ದರ್ಗಾ, ಈ ಕಡೆ ಏನು ಸ್ಮಶಾನ, ಇಲ್ಲೇ ಹಳ್ಳ, ಇದು ಆಲದ ಮರ, ಮುಂದ ಹಳ್ಳ, ಈ ಕಡೆ ಬಾವಿ.
ಆಲದ ಮರ.
ಇದು ಶ್ರೇಷ್ಠ ಇದು ಜಾಗ ಮೂರೇ ತಲೆ ಐತೆ ಅಂತ. ಅದಕ್ಕೆ ಇವ್ರು ಇಲ್ಲಿ ಸುಮಾರು ತಿಂಗಳು ಹುಡುಕಿ ಹುಡುಕಿ ಆಮೇಲೆ ಸಿಕ್ಕೈತ್ರಿ.
ಇಲ್ಲಿ ಕೂತಿದ್ದೇವ್ರು ಲೋಕ ಕಲ್ಯಾಣಾತ್ಮಕವಾಗಿ ಇಲ್ಲಿ ಏನೇನು ಇದು ಇರ್ತದೆ ಎಲ್ಲಷ್ಟು ನಾವು ಪಡ್ಕೊಳಕ್ಕೆ ದನ ಕರುಗಳಾಗಲಿ ಜನ ಜನಗಳಾಗಿ ಜನರಿಗೋಸ್ಕರ ಏನು ಕಷ್ಟಗಳಕ್ಕೆ ಅನುಕೂಲ ಆಗಕ್ಕೆ ಆ ತುಂಬಿ ಅಲ್ಲಿ ಒಂದು ಬಾವಿ ಐತ್ರಿ. ಆ ಬಾವಿ ನೀರು ಕೊಟ್ರೆ ಅದು ವಾಸಿ ಆಗ್ಬೇಕು. ಅದನ್ನ ಪಡ್ಕೊಳಕ್ಕೆ ದೇವ್ರ ಹತ್ರ ಇಲ್ಲಿ ಅನುಷ್ಠಾನಕ್ಕೆ ಹೋಯ್ತು.
ಎಷ್ಟು ದಿನ ಆಯ್ತು ರೀ ಕುಂತು?
ಈಗ ತೊಂಬತ್ತೆರಡು ದಿನ ಆಯ್ತು ರೀ. ಒಟ್ಟು ನೂರ ಎಂಟು ದಿನಗಳ ಅನುಷ್ಠಾನ ಐತ್ರಿ. ಈಗ ತೊಂಬತ್ತೆರಡು ದಿನ ಮುಗ್ದೈತಿ. ಮತ್ತು ಅವ್ರ ಆಹಾರ ಏನೇ ಇಲ್ರಿ.
ಹ್ಞೂ.
ಫಸ್ಟಿಗೆ ಒಂದು ಹದಿನೈದು ದಿನ ಹಾಲು ತೊಗೊಂಡ್ರಿ, ಮತ್ತು ಬರುವತ್ತ ಹಾಲನ್ನು ಬಂದ್ ಮಾಡಿದ್ರಿ. ಇಲ್ಲ ಸ್ವಲ್ಪ ದೇವರು ವಿಚಾರಗಳೆಲ್ಲ ನಮ್ಗೆ ಸ್ವಲ್ಪ ಕಾಣಿಸ್ಯಾರ ಅಷ್ಟೇ ರೀ.
ಹ್ಞೂ.
ಅದಿಲ್ಲಿ ಯಾವ ಸರ್ಪಗಳು ಬರ್ತಾವ್ರಿ, ಅವು ಕುಡ್ಸಿದ್ರು ಅವ್ನು
ಬರ್ತಾವೆ ಸರ್ಪಗಳು, ದೊಡ್ಡ ಸರ್ಪಗಳು ಬರ್ತಾವೆ.
ಏ ದೊಡ್ಡ ರೀ, ಏಳು ಅಡಿ.
ದೊಡ್ಡ ಹೋದ್ರೆ ಅವು ಸರ್ಪಗಳಿಗೆ ಹಾಲು ಕುಡ್ಸಿದ್ರು ನಮ್ಗೆ ಅಷ್ಟ ಅಷ್ಟೊತ್ತು ತೋರಿಸ್ಲಿ ಸುಮ್ಮ ಅಷ್ಟೇ. ನಮ್ಮ ಕಣ್ಣಿಗೆ ನಾವು ಬೆಳಗ್ಗೆ ಬಂದ ಆ ಪರಿಣಾಮ ನೋಡಿದ್ರೆ ಅದು ಹಾಲು ಹಸಿರು ಇರ್ತಾವ್ರಿ. ಇಲ್ಲ ಅದು ಅಜ್ಜರು ಸೇವಿಸಿದ್ರಂದ್ರೆ ನಮ್ಗೆ ಈ ಕಡೆ ಭಾಗದ ಒಪ್ಪರಿ ಹಾಕಿದ್ರು. ಅವ್ರು ಗಿರ್ ರೌಂಡ್ ಹಾಕಿತ್ತಪ್ಪ ಅಂದ್ರೆ ಅದು ಸರ್ಪ ಕುಡ್ದೈತೆ ಅಂತ ನಾವು ತಿಳ್ಕೊಂಡು ಹೋಗ್ತಿದ್ವಿ. ಬೆಳಗ್ಗೆ ಬಂದು ತೊಳೆದ ನೋಡಿ ಐತ್ರಿ. ಇವ್ರು ಸೇವನೆ ಮಾಡೋದು ಒಂದೇ ರೀ, ಒಂದು ಬೇವಿನ ತಪ್ಪಲ ರಸ ಅಷ್ಟೇ ರೀ.
ದಿವಸ ಮುಂಜಾನೆ ತಗೋತಾರೆ ಬೇಂತ
ಬೆಳಗ್ಗೆ
ಹಾಂ, ಅದು ಒಂದು ಕಪ್.
ಒಂದು ಕಪ್.
ಒಂದೇ ಕಪ್. ಈಗ ಅದು ಹಾಫ್ ಕಪ್ ಕುಡಿಯಕತ್ತಾರ. ಮತ್ತೀಗ ಹದಿನೈದು ದಿನ ಆತ್ರಿ, ಅರ್ಧ ಕಪ್ ಅಷ್ಟೇ ಕುಡಿತಾರೆ.
ಈಗ ಅಜ್ಜಾರು ಎಂದು ಇದು ಮಾಡ್ತಾರೆ?
ಅದು ಒಂದನೇ ತಾರೀಕಿಗೆ, ಈಗ ಒಂಬತ್ತನೇ ತಾರೀಕಿಂದ ನಾವು ಚ ಎರಡನೇ ತಾರೀಕಿಂದ ಚಾಲೂ ಮಾಡ್ತೀವಿ. ಒಂಬತ್ತು ದಿನಗಳ ಕಾಲ ಇಲ್ಲಿ ಪ್ರಸಾದ ನಡೀತಿರ್ತದೆ. ಒಂಬತ್ತು ದಿನಗಳ ಕಾಲ ಅಭಿಷೇಕ ಮತ್ತು ಹೋಮಗಳು ನಡೀತಾವೆ ರೀ. ಅದು ಹನ್ನೊಂದನೇ ತಾರೀಕಿಗೆ ಕೊನೆಗೊಳ್ಳುತ್ತೆ ರೀ.
ಮರ ಎಷ್ಟು ವರ್ಷದ?
ಪದೇ ಕೈಲೇ ಕೊಟ್ಟಿದ್ರು ಅಂದ್ರೆ ಯಾರೋ ತೊಗೊಂಡೋಗ್ರು ಇಲ್ಲ ತೊಗೊಂಡೋಗಿರೋ ತೊಗೊಂಡೋಗಿರೋ
ನಾನು ಇವತ್ತು
ಅವತ್ತು ಮರ್ದಿನ ತಲೆ ಮೇಲೆ ಬಂದು ಕೊಟ್ಟಿನಿ, ಮತ್ತೆ ಯಾರೋ ತೊಗೊಂಡು.
ಹೋಗಿ ಬಾರಪ್ಪ ಮಳೆ.
ಏ ಅದಲ್ಲ ಅದಲ್ಲ ಯಾವ್ದು ಅಲ್ಲಿ ನಿಂತಲೆ
ಅಲ್ಲೊಂದ್ ಜರ ದರ್ಶನ ತಗೊಂಡು.
ಹ್ಞೂ ರೀ, ಭಾಳ ರೀ ಅಮಾಸಿ ಸೋಮವಾರ ಭಾರಿ.
ಇಲ್ಲೇ ಮಗ್ಳು ಊರಿದ್ರ ನೀರ್ ನೀರಿನ.
ಕಾತಾಳ ಮಂತ್ರ ಓದಿ.
ಒಟ್ಟ ಅದ್ರ ಮ್ಯಾಗ ಇಟ್ಟು ಭಾವನೆ ಮಾಡ್ಕೊಂಡು ಆರಾಮಾಗಿ.
ಯಾವ್ದಾರ ಆಡೋ ಕಾಣ್ತಾ ಇಲ್ರಿ.
ಅಲ್ರಿ, ಅಡದ ಬಾಂಡಿ ಡೆಲಿವರಿ ದೂಡಲಿಕ್ಕೆ ನೀರು ಹೋಯ್ತು ಎರಡು ತಿಂಗಳು. ಆ ಡೆಲಿವರಿ ಆಗಬೇಕು ರೀ. ಡೆಲಿವರಿ ಆಗಬೇಕು. ಅದು ಬಂದಿಲ್ಲ ಕಾಯಂ ರೀ ಸಾಮಾನು.
ಇದ್ದಂಗೆ.
ಇಲ್ರಿ.
ಜೀವನ್
ನೀರು ನಿಂತಿತ್ತಲ್ಲ, ಮಣ್ಣು ಮಣ್ಣು ಹಾಕಿ.
ಮಣ್ಣು ಹಾಕ್ಸಿ ಮತ್ತೆ ಇದು ಮಾಡ.
ಇಲ್ಲೊಂದು ಕಲ್ಲು ಐತಿ ನೋಡ್ಕೊರಿ.
ಬಿಸಿಲಿಲ್ರಿ ಅದೆಲ್ಲ ನೋಡಿ.